ಲಾಸ್ಟ್ ಆಟ, ಲಾಸ್ಟ್ ಆಟ ಇದು.
ಕಳ್ಳ ಪೊಲೀಸ್ ಆಟ 6 ಜನ.
ಲಾಸ್ಟ್ ಇದು.
ರಾಜ, ಮಂತ್ರಿ, ಸೈನಿಕ, ಪೊಲೀಸ, ಕಳ್ಳ, ಇನ್ನಿಬ್ರು ಯಾರಪ್ಪ?
ಸಾಕು ಸಾಕು.
ಇದ್ರಾಗ ಏನೈತೆ ತೋರ್ಸು. ಏನದು?
ಓದ್ ಹೇಳ್ಬಾರ್ದ್ರಿ, ಹಂಗೆಲ್ಲ ಓದ್ಬೇಡ್ರಿ ಎಲ್ಲರಿಗೂ.
ಮಂತ್ರಿ, ಮಂತ್ರಿ, ಕಳ್ಳ, ಪೊಲೀಸ, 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 ಪೊಲೀಸ,
ಮುಗೀತು, ನಿಮ್ದು ಗೊತ್ತಾಯ್ತು.
ಬಂದವರಿಗೆಲ್ಲ.
ಪೊಲೀಸ,
ಯಾರು ಪೊಲೀಸ್? ಯಾರು?
ಪೊಲೀಸ್, ಪೊಲೀಸ್ ಇವ್ರ ಕಳ್ಳ ಪೊಲೀಸ್ ಇಲ್ಲೇ ಅದಾವ.
ಯಾರು?
ಏ, ಇದಿಲ್ಲ, ಆಟ ಇಲ್ಲ.
ಅಲ್ಲ, ಯಾರು ಕಳ್ಳ?
ಹಾ,
ಯಾರು? ಓ, ನೀವ್ ಹೇಳ್ರಿ, ಕಳ್ಳ ಯಾರು ಅಂತ ಹೇಳ್ರಿ.
ಏ, ಇನ್ನೊಂದ್ಸರಿ ಹಾಕು.
ಹಾ, ಇನ್ನೊಂದ್ಸರಿ ಹಾಕೋಣ.
ಏನಿಲ್ಲ, ಏನಿಲ್ಲ, ಅನೌನ್ಸ್ ಆಗಿಲ್ಲ. ಕಳ್ಳ ಪೊಲೀಸ್ ಅಂತ ಸುಮ್ಮನೆ.
ಕೊಡಿ ಇನ್ನೊಂದ್ಸರಿ.
ಇದು ಭಾಳ ಜಿಗಿದಾಡ್ತದ, ಕಳ್ಳ ಇರ್ಬೇಕದ.
ಅದು ಎಲ್ಲದಕ್ಕೂ ಜಿಗಿದಾಡ್ತೈತಿ ಕಳ್ಳಿ.
ಪೊಲೀಸ್ ಯಾರು?
ನಾನು.
ಏ, ನಾನಾ?
ಅಲ್ಲ.
ನಾನು.
ಅಲ್ಲ ಅಲ್ಲ.
ಕಳ್ಳ,
ಹೇಳು.
ಕಳ್ಳ ಇಲ್ಲೇ ಬಗಲ್ದಾಗ ಅದಾನ.
ಈಗ ತೋರ್ಸ ಹೆಸರು ಹೇಳೋಣ ಅನ್ಕೊಂಡಿದ್ದೆ.
ಇಲ್ಲಿ ಪೊಲೀಸ್, ಇಲ್ಲಿ ಸೈನಿಕ, ಇಲ್ಲಿ ಪೊಲೀಸ್, ಇಲ್ಲಿ ಸೈನಿಕ, ಕಳ್ಳ.
ಕಳ್ಳ.
ಇಲ್ಲೇ ಬಾಜು.
ಮಾಮ.
ಇನ್ನೊಂದು ಒಂದೇ ಒಂದು ಆಟ ಆಡ್ಬಿಡೋಣ, ಇನ್ನೊಂದು ಲಾಸ್ಟ್.
ಸರಿ, ಆಯ್ತು, ಲಾಸ್ಟ್.
ಈ ಕಳ್ಳ ಪೊಲೀಸ್ ಆಟ ಅಂದ್ರೆ
ಏನ್ ನಿನಗೆ?
ರಾಣಿ.
ಖುಷಿನಾ? ಹಾ, ಹಲೋ, ಕಳ್ಳ ಪೊಲೀಸ್ ಆಟ ಅಂದ್ರೆ ಖುಷಿನಾ ನಿಮ್ಗೆ?
ನಾನ್ ರಾಜ. ಹಾ, ನಾನ್ ಸೈನಿಕ್.
ನಿನಗೆ ಹೆಂಗ್ ಖುಷಿ?
ಎರಡ್ ಸರಿ ಮೊಟ್ಟೆ ಬಂದ್ಬಿಟ್ಟೆ.
ಏನಿರ್ತದೆ ಆಟದಲ್ಲಿ? ಏನಿರ್ತದೆ ಹೇಳು.
ಏನಿಲ್ಲ, ಸುಮ್ಮನೆ ಕುಣಿಯೋದೇ ಆಕಿ ಖುಷಿ.
ಪೊಲೀಸ್ ಬಂದ್ರೆ ಆ ಕಳ್ಳ ಹೆಂಗ್ ಫೈಂಡ್ ಮಾಡ್ಬೇಕು ಅಷ್ಟೇ.
ಹಾ, ಹೇಳು.
ನಂಗೆ ಅಕ್ಕನ್ಗೆ
ಸೈನಿಕ್ ಹಾಕಿದ್ರ ನಂಗೆ.
ಔಟ್.
ಎಷ್ಟು ಜನ ಇರ್ತಾರೆ ಏನೆಲ್ಲ ಹೇಳ್ತಾಳ ಆಕೆ.
ಹಾಕ್ಬಿಡಿ, ಕೌಂಟ್ ಮಾಡ್ಲಿಕ್ಕೆ.
ಲಾಸ್ಟ್ ಹಾಕ್ಬಿಡೋಣ.
Last last.
ನಂದು ಫಸ್ಟ್.
ನಿಂಗೇನ್ ಬಂದಿದ್ದು?
ಆಟ ಲಾಸ್ಟ್.
ಮಂತ್ರಿ.
ಎಷ್ಟು ಆಟ ಆಯ್ತು?
ಕೊಡೋಣ.
ಕೊಟ್ನಮ್ಮ.
10 ಆಟ ಆಡಿರ?
ನಂದು ಕಮ್ಮಿ.
5, 6, 7, 8.
8 ಆಟ ಆಡಿರಾ?
ಅಷ್ಟೇ ಕೊಟ್ಟಿದ್ದೀನಿ ನೋಡು, ಇರ್ಬೇಕು.
ಆಯ್ತು. ಎಷ್ಟಿದೆ ಅದರಲ್ಲಿ? 6.
ನಮ್ಗೆ ಹೊಡಿತಾ ಇದ್ರೆ.
ಓಯ್,
ಅಯ್ಯೋ, ಈ ಸರಿನೂ ಯಾಕೋ, ಈ ಸಲನೂ ಯಾಕೋ ಯಾಕೋ.
ಅಯ್ಯಪ್ಪ, ದೂರ ಇರುತ್ತೆ.
ಹೇಳ್ರಿ.
ಔಟ್ ಪೊಲೀಸ್.
ಚಿಕ್ಕು, ನಾನಲ್ಲ. ಓಕೆ, ಗುಡ್ ಬಾಯ್.
ನೋಡ್ತೀನಿ ನಾನು ಕಿಡ್ನಿನ.
ಕಳ ಯಾರೋ?
ಕಳ್ರ ಇವರು ಎಲ್ಲ.
ಚಿಕ್ಕು, ನಾನಲ್ಲ. ಓಕೆ, ನನ್ನ ಹೆಸರು ಮಾತ್ರ ಹೇಳ್ಬೇಡ. ಚಿಕ್ಕು, ಪ್ಲೀಸ್, ನನ್ನ ಹೆಸರು ಮಾತ್ರ ಹೇಳ್ಬೇಡ.
ಹೇಳು. ನೋಡಿ, ಡ್ಯಾನ್ಸ್ ಮಾಡ್ತಿಲ್ಲ ವಿಡಿಯೋ.
ಏ, ನಿನಗೆ ಯಾರು ಅನ್ಸುತ್ತೆ ಅವ್ರನ್ನ ಹೇಳು. ಆಮೇಲೆ ನಾವ್ ಹೇಳ್ಕೊಟ್ಟಿದ್ರೆ ನೀನ್ ಆಮೇಲೆ ಅಳುವಂಗಿಲ್ಲ.
ಯಾರು? ನಾನೇ ಕಳ್ಳ.
ಅಲ್ಲ, ನಾನಲ್ಲ ಚಿಕ್ಕು.
ನೀನ್ ಅಲ್ಲ ಅಂದ್ರೆ ನೀನೇ ಹೋಗ.
ನಾನಾ?
ಹೇಳು ಮತ್ತೆ, ಕರೆಕ್ಟಾ?
ಅಲ್ಲ ಕಳ್ಳ ನಾನಲ್ಲ ಅಂದೆ.
ಎಸ್.
ಗೆದ್ದಿ.
ನಾನ್ ಕಳ್ಳ.
ರಾಜ ರಾಜ ರಾಜ.
For the first time ನಾನು Zero.
First time.
2000.
ಏ, ತುಳ್ಸಿಗೆ ಬಿಡ್ತೀಯ.
ಈಗ
ಓ ಪಂತ್ ಭಯ್ಯ.
ಆಟದ ಜಾಗನೇ ಇಲ್ಲ.
ಮುಗೀತು.
ಮೇಲೆ ಕೊಡಿ.
ಲಾಸ್ಟ್ ಆಟ, ಲಾಸ್ಟ್ ಆಟ. ಈಗ ಊಟದ ಸಮಯ.
ಹೇಳಿಲ್ಲ ನಿನಗೆ.
ಲಾಸ್ಟಿಗೆ ಕರೆಕ್ಟಾಗಿ ಒಂದು ಲಾಕಿ.
ನೀನ್ ನೋಡ್ದಾ?
ಇರೋ ಒಂದ್ ನಿಮಿಷ ಇರೋ.
ಚೀಟಿನಾ?
ನಿಂದೇನೋ?
ನೀನ್ ನೋಡ್ದೆ ಅಲ್ವಾ?
ಮಂತ್ರಿ.
ಮತ್ ನಿನ್ಗೆ ಹೆಂಗ್ ಗೊತ್ತಾಯ್ತು?
ಈಗ ಅದನ್ನು ಟೋಟಲ್ ಮಾಡ್ಬೇಕಲ್ಲ?
ಹಾ.
ಅಲ್ಲ, ಈಗ ಮತ್ತೆ ಟೋಟಲ್ ಮಾಡ್ತಾರೆ.
ಕೊಡಿ.
ಮುಗೀತು.
ಇದು ಚೀಟಿ.
ರೀ, ಒಂದ್ ಮೂವಿ ಹಾಕಿ
ಇದ್ರಲ್ಲಿ ಬರೀ ಫೋರೇ ಇದಪ್ಪ. ಫೋರೇ ಇದೆ ಇದ್ರಲ್ಲಿ, ಇನ್ನ ಟೂ ಬೇಕು. ಟೂ ಬೇಕಷ್ಟೇ, ಇನ್ನ ಟೂ.
ಪಾಯಿಂಟ್ ಲೆಕ್ಕ ಮಾಡ್ತಾರೇನು?
ಓ ಓ. ಏ, ಇದೇನದು? ಫೈನ್ ಮಾಡಿ ಕಲ್ಲನ್ನ.
ಸೀಮಾ is the winner.
ಬರೀ 2000.
ಹಾಂ, ಹ್ಞೂ, ಬಾ, ಪಾಯಿಂಟ್ ಮಾಡು.
ನೋಡು, ಟೋಟಲ್ ಅಲ್ಲಿ ನೋಡು. ಲಾಸ್ಟ್.
ಪಾಯಿಂಟ್.
8 6,000, ಇದು ಬಂದು 8,000, 9,000, 9,000, 9,400.
ಏ, ಅದ್ರಲ್ಲಿ ತಗೊಂತ ಅವ್ರು ಲೆಕ್ಕ ಮಾಡೋದು.
ನಾನಾ?
ಅಲ್ಲ.
ನಿಂದು 5,100.
ನಂದು 6200.
ಕೊಲ್ಲೋದು 1,000.
You get a good start.
3,
ಏಯ್, ಬಂತು.
4, 3, 7, 8, 800, 8,400.
ಬಂತು ಬಂತು, ಬಂತು ಬಂತು. PR Pallavi.
ಅಯ್ಯೋ, ನಂಗೆ ಫಸ್ಟ್ ಅಲ್ಲಿ ಒಳ್ಳೆ ಸ್ಟಾರ್ಟ್ ಸಿಕ್ಕಿಲ್ಲ ನನಗೆ.
ಓ, ಸನ್ನಿಧಿ.
ನಂದು ಇಲ್ಲ ಬಿಡು, ನಂದೆಲ್ಲ ಸೊನ್ನೆ ಇದೆ. 3 3 6, ಅಂದ್ರೆ 3
ಇಲ್ಲ ಐತೆ ನೋಡು.
5,
3 6.
7,
2,000, 3,000, 4,000, ಇದು 400.
10, 11,200. ಓ, 11,200.
ಏ, ಇದು 4,000 ಎತ್ಕೊಬಿಟ್ಟು 400 ಅದು.
4,000 ಆಯಿತು. ಅದೊಂದು 4000.
4,000 ಅಲ್ಲ ಅದು.
ಏಯ್, 400 ಅಲ್ಲಿ 4,000 ಎಲ್ಲೋ ಇದೆ.
400 ಎಲ್ಲೈತಿ? ಯಾವುದೂ ಇಲ್ಲ.
ಅಲ್ಲಿ ಝೀರೋ ಎಕ್ಸ್ಟ್ರಾ ಅಂತ ಹಂಗ
7,400.
ನಾನು ಇಲ್ಲ, ಅದು ಬರ್ದಿಲ್ಲ ಅದು.
ಅನ್ಕೊಂಡೆ.
7,100.
ಎಷ್ಟಾಯ್ತು?
ಇದು 4, 3, 4, 6, 6, 7, 700, 7,600.
ಹಾಂ, ಸೀಮಾ ಪಾರ್ಟಿ.
ಸೀಮಾದೇ ಜಾಸ್ತಿ, ಸೀಮಾದೇ ಜಾಸ್ತಿ.
ಸೀಮಾದ ಜಾಸ್ತಿ. ಸೀಮಾ ಪಾರ್ಟಿ ಕೊಡಮ್ಮ.
ಲಾಸ್ಟ್ ಯಾರು?
ಲಾಸ್ಟ್.
ಹೆಚ್ಚು.
ಸೋನು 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 ಲಾಸ್ಟ್, ನೀನು ಸೆಕೆಂಡು.
ನಾನು 6200,
ಸೂಪರ್.
6 4.
6,000.
ಲಾಸ್ಟ್ ಯಾರು?
ನಾನು ಎಲ್ಲದಕ್ಕೂ 600 600.
ಮೇಲೆ ಆರಿಸ್ಬೇಡ ಜಾಸ್ತಿ, ಫ್ಯಾನ್ ಓಡ್ತಾ ಇದೆ.
ಇಲ್ಲ.
ಆಹಾ.